I T I ಕಾಲೇಜಿನ ಕಟ್ಟಡದ ಕಾಮಗಾರಿಗೆ ಉನ್ನತ ಶಿಕ್ಷಣ ಸಚಿವರಿಂದ ಭೂಮಿ ಪೂಜೆ. ಚಿಂತಾಮಣಿ ನಗರದ ರಾಮಕುಂಟೆ ಪ್ರದೇಶದಲ್ಲಿ ಒಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖಾಸಗಿ ಬಸ್ ನಿಲ್ದಾಣ, ಒಂಬತ್ತು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಾಂಗಣ ಕ್ರೀಡಾಂಗಣ ಹಾಗೂ ಎರಡು ಪಾರ್ಕ್ಗಳ ನಿರ್ಮಾಣ, ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಹನಗಳ ರಿಪೇರಿ ಸಂಕೀರ್ಣ ಸ್ಥಾಪಿಸಲಾಗುವುದು ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು. ನಗರದ ಹೊರವಲಯದ ಕನಂಪಲ್ಲಿ ಕೆರೆ ಸಮೀಪ ಐವತ್ತೈದು ಕೋಟಿ ರೂಪಾಯಿ ವೆಚ್ಚದ I T I ಕಾಲೇಜಿನ ಕಟ್ಟಡದ ಕಾಮಗಾರಿಗೆ ಶನಿವಾರ ಭೂಮಿಪೂಜೆ ನೆರವೇರಿಸಿ ಮಾತನಾಡಿದರು. ದಶಕಗಳಿಂದ ನೆನಗುದಿಗೆ ಬಿದ್ದಿರುವ ಖಾಸಗಿ ಬಸ್ ನಿಲ್ದಾಣಕ್ಕೆ ಒಂಬತ್ತು ಪಾಯಿಂಟ್ ಒಂಬತ್ತು ಕೋಟಿ ಮಂಜೂರಾಗಿದೆ. ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ಶೀಘ್ರವಾಗಿ ಕಾಮಗಾರಿ ಆರಂಭವಾಗುತ್ತದೆ. ನಗರದಲ್ಲಿ ಕ್ರೀಡಾಪಟುಗಳಿಗಾಗಿ ಇಂಡೋರ್ ಸ್ಟೇಡಿಯಂ ನಿರ್ಮಾಣಕ್ಕೂ ಮಂಜೂರಾತಿ ದೊರೆತಿದೆ. ಆಧುನಿಕ ಶೈಲಿ, ವಿನ್ಯಾಸದಲ್ಲಿ ಸುಸಜ್ಜಿತ ಕ್ರೀಡಾಂಗಣ ಆಗಲಿದೆ. ಜತೆ ಜತೆಗೆ ಪಕ್ಕದಲ್ಲೇ ಎರಡು ಉದ್ಯಾನವನಗಳನ್ನು ಸ್ಥಾಪಿಸಲಾಗುತ್ತದೆ. ಆ ಭಾಗದ ಜನರ ವ್ಯಾಯಾಮ, ವಾಯು ವಿಹಾರಕ್ಕೆ ಅವಕಾಶ ಕಲ್ಪಿಸಲಾಗುವುದು ಎಂದು ಹೇಳಿದರು. ದ್ವಿಚಕ್ರ ವಾಹನ, ತ್ರಿಚಕ್ರವಾಹನ, ಬಸ್ಗಳು ರಿಪೇರಿ ಗ್ಯಾರೇಜ್ ಅನ್ನು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಥಾಪಿಸಲಾಗುವುದು. ಎಂಬತ್ತೈದು ಹಣ ಮಂಜೂರಾಗಿದೆ. ಉಳಿದ ಹಣವನ್ನು ನಗರಸಭೆಯಿಂದ ಭರಿಸಲಾಗುವುದು. ನಗರಸಭೆಯ ಸಾಮಾನ್ಯ ಸಭೆಯ ಅಜೆಂಡಾಗೆ ಸೇರಿಸಲು ಪೌರಾಯುಕ್ತರಿಗೆ ಸೂಚಿಸಿದರು. ಸರ್ಕಾರಿ I T I ಕಾಲೇಜಿಗೆ ಎರಡು ಪಾಯಿಂಟ್ ಐದು ಎಕರೆ ಜಾಗ ನೀಡಿದ್ದು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗುವುದು. ಇದರ ಪಕ್ಕದ ಬೆಟ್ಟದ ಮೇಲೆ ಎಂಜಿನಿಯರಿಂಗ್ ಕಾಲೇಜಿಗೆ ಹನ್ನೆರಡು ಪಾಯಿಂಟ್ ಐದು ಎಕರೆ ಮಂಜೂರಾಗಿದೆ. ಕಟ್ಟಡ ನಿರ್ಮಾಣಕ್ಕೆ ವಿಟಿಯು ನೂರ ಐವತ್ತು ಕೋಟಿ ರೂಪಾಯಿ ಅಂದಾಜು ಪಟ್ಟಿ ಸಿದ್ಧಪಡಿಸಿದೆ. ಕ್ಯಾಬಿನೆಟ್ಗೆ ತಂದು ಅನುಮೋದನೆ ಪಡೆದ ನಂತರ ನಿರ್ಮಾಣ ಮಾಡಲಾಗುವುದು. ಬೆಟ್ಟದ ಮೇಲಕ್ಕೆ ರಸ್ತೆ ಮಾಡಲು ಆರು ಕೋಟಿ ಮಂಜೂರು ಮಾಡಿದ್ದು, ಕಾಮಗಾರಿ ಆರಂಭವಾಗಿದೆ. ಸಮೀಪದಲ್ಲೇ ಪ್ರವಾಸಿ ಬಂಗಲೆಗೆ ಎರಡು ಪಾಯಿಂಟ್ ಐದು ಎಕರೆ ನೀಡಲಾಗಿದೆ. ಒಂಬತ್ತು ಕೋಟಿ ಅಂದಾಜು ಪಟ್ಟಿ ತಯಾರಿಸಿದ್ದು ನಾಲ್ಕು ಕೋಟಿ ಮಂಜೂರಾಗಿದೆ. ಉಳಿದ ಐದು ಕೋಟಿಯನ್ನು ನೀಡುವುದಾಗಿ ಲೋಕೋಪಯೋಗಿ ಸಚಿವರು ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಇದರ ಪಕ್ಕದಲ್ಲೇ ಮೂರು ಎಕರೆ ಜಾಗದಲ್ಲಿ ವಿವಿಧ ಸಮುದಾಯಗಳಿಗೆ ನಿವೇಶನಗಳನ್ನು ನೀಡಲಾಗುವುದು. ಈ ಪ್ರದೇಶ ಸುಮಾರು ಮೂವತ್ತೆರಡು ಎಕರೆ ಇದೆ. ಮುಂದೆ ಕೆಲವರು ಸುಮಾರು ಹತ್ತು ಎಕರೆ ಪ್ರದೇಶವನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಅದನ್ನು ರದ್ದುಪಡಿಸಿ ತೆರವುಗೊಳಿಸಲಾಗುವುದು.
ಇದಾಗುತ್ತಾ?
ಈ ಪ್ರದೇಶದ ಚಿತ್ರಣವೇ ಬದಲಾಗುತ್ತದೆ.
ನಾಳೆ ಇನ್ನೇನಾದ್ರೂ ಒಂದು ಜನಕ್ಕೆ ಒಂದು ಐದು ಗ್ಯಾರಂಟಿಗಳು ಕೊಟ್ಟು ಇವತ್ತು ಮನೆ ಮನೆಗೆ ಇವತ್ತು ಯಾವ ಜಾತಿ ಧರ್ಮ ಅಂತ ನೋಡಿಲ್ಲ, ಹಿಂದೂಗಳಂತ ನೋಡಿಲ್ಲ, ಮುಸ್ಲಿಂ ಅಂತ ನೋಡಿಲ್ಲ, ಇನ್ನೊಬ್ರು ನೋಡಿಲ್ಲ, ಎಲ್ಲಾ ಜಾತಿ ವರ್ಗದವರು ಬಡವರಿಗೆಲ್ಲರಿಗೂ
ಬೆಂಗಳೂರು ರಸ್ತೆಯ ಓಟಿ ಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ ವರೆಗೆ ಎಂಟು ಪಾಯಿಂಟ್ ಮೂರು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜೋಡಿ ರಸ್ತೆಯ ಎರಡು ಬದಿಯಲ್ಲಿ ಫುಟ್ಪಾತ್, ಮಧ್ಯದಲ್ಲಿ ಮೀಡಿಯನ್, ವಿದ್ಯುತ್ ದೀಪ ಅಳವಡಿಸಲಾಗುತ್ತದೆ ಎಂದರು. ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷೆ ಕೆ ರಾಣಿಯಮ್ಮ, ನಗರಸಭೆ ಸದಸ್ಯರು, ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದರು.
ಯಾರು ಅಂತ ನಿಮಗೆ ಗೊತ್ತಿದೆ. ಯಾರು ಅದನ್ನ ಹಿಂದೆ ಬಿದ್ದು ಅದನ್ನ ಹೆಚ್ಚುವರಿ ಅನುದಾನ ಕೊಡ್ಸೋದಾಗ್ಬೋದು, ಮತ್ತೊಂದು ಮಾಡಲಿಲ್ಲ. ನಾನು ನನ್ನ ಗಮನಕ್ಕೆ ಬಂದ್ಮೇಲೆ ನಾನು ಇಲ್ಲಿ ಜಾಗ ಇಲ್ಲೇ ಮಾಡಬೇಕು ಅಂತ ಹೇಳಿ ಈ ಜಾಗನ ಕೊಡಿಸಿ, ಇಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಆ ಸಮಸ್ಯೆಯನ್ನು ಕೂಡ ನಮ್ಮ ಸುಬ್ರಹ್ಮಣ್ಯ ಮತ್ತು ನಮ್ಮ ಇವರೆಲ್ಲರೂ ಈ ಭಾಗದವರೆಲ್ಲರೂ ನಮ್ಗೆ ಸಹಕಾರ ಕೊಟ್ಟರು. ಅವ್ರಿಗೆ ಅವರು ಇಲ್ಲಿದ್ರು ಇಲ್ಲಿದ್ರು ಪೊಸಿಷನಲ್ಲಿ ಇದ್ರು, ಅವ್ರಿಗೆ ಪರ್ಯಾಯ ಜಾಗ ಕೊಟ್ಟು ಅವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ ನಮ್ಮ ಸುಬ್ರಹ್ಮಣ್ಯ ಇವರೆಲ್ಲರೂ. ಈಗ ಅವನೇ ಶೆಡ್ ಹಾಕೊಂಡಿರೋದು, ಇದು ರೆಡಿಮೇಡ್ ಈಗ ಅವ್ರಿಗಾಯ್ತು ಶೆಡ್ಡು. ಹಾಂ ಆಯ್ತಾ?
ಅದು ಅದು ಇಲ್ಲಿ ಎರಡೂವರೆ ಎಕರೆ ಕೊಡ್ಸಿದೀವಿ. ಅಲ್ಲಿ ಎರಡು ಎಕರೆ ಕೊಟ್ಟಿದ್ರು, ಇಲ್ಲಿ ಎರಡೂವರೆ ಎಕರೆ ಕೊಡ್ಸಿದೀವಿ. ಈ ಬೆಟ್ಟದ ಮೇಲೇನೆ ಇಂಜಿನಿಯರಿಂಗ್ ಕಾಲೇಜು ಬರೋದು. ಈಗಾಗಲೇ ಇಂಜಿನಿಯರಿಂಗ್ ಕಾಲೇಜು ರೋಡ್ ಕೆಲಸ ಶುರುವಾಗಿದೆ. ಆರು ಕೋಟಿ ರೂಪಾಯಿದು ರೋಡ್ ಕೆಲಸ. ಈ ಬಿಲ್ಡಿಂಗ್ ಎಷ್ಟು? ಐದೂವರೆ ಕೋಟಿ ಅಲ್ವೇನ್ರಿ? ಇಂಜಿನಿಯರಿಂಗ್ ಕಾಲೇಜಿಗೆ ಎಷ್ಟು ಹಾಕ್ಸಿರೋದು ರೋಡ್ಗೆ? ಆರು ಕೋಟಿ. ರೋಡ್ಗೆ ಆರು ಕೋಟಿ. ಬೆಟ್ಟದ ಮೇಲವರೆಗೂ ಎಲ್ಲ ರೋಡ್ ಆಗುತ್ತೆ. ಇನ್ನೂ ಆರು ಕೋಟಿ ಮತ್ತೆ ಈ ವರ್ಷ ಕೊಟ್ಟಿದ್ದೀನಿ. ಅದರಿಂದ ಇಲ್ಲಿ ಇದು ಪೂರ್ತಿ ಈ ಭಾಗ ಬೇರೆ ರೀತಿ ನಾವು ಯೋಚನೆ ಮಾಡಿದ್ದೀವಿ. ಇಲ್ಲಿ ಹಿಂದೆ ಏಳು ಎಕರೆ ನಮ್ಮ ವುಮೆನ್ಸ್ ಕಾಲೇಜ್ಗೆ ಕೊಟ್ಟಿದ್ರು, ಈಗ ಅದನ್ನು ಕೂಡ ಸರ್ಕಾರಕ್ಕೆ ವಾಪಸ್ ಕೊಟ್ಟಿದ್ದೀನಿ. ಇಲ್ಲಿ ಇವತ್ತು ನಾನು ಈಗಲೇ ಹೇಳ್ತಾ ಇದ್ದೀನಿ, ಇಲ್ಲಿ ಇದನ್ನ ಒಂದು ಎಲ್ಲ ಪ್ಲ್ಯಾನ್ ಮಾಡಿ ಇವತ್ತು ವಿವಿಧ ಸಮುದಾಯಗಳಿಗೆ ವಿವಿಧ ಸಮುದಾಯಗಳಿಗೆ ಏನು ಜಾಗ ಕೊಡಬೇಕು ಅಂತ ಹೇಳಿ ಭಾಳ ವರ್ಷಗಳಿಂದ ಬೇಡಿಕೆ ಇತ್ತು. ಇಲ್ಲಿ ಎಲ್ಲ ಸಮುದಾಯಗಳಿಗೂ ಒಂದು ವ್ಯವಸ್ಥಿತವಾಗಿ ಜಾಗ ಕೊಡುವಂಥದ್ದಕ್ಕೆ ನಾನು ತೀರ್ಮಾನ ಮಾಡಿಕೊಂಡು ಈಗ ಈ ಜಾಗ ಎಲ್ಲ ಒತ್ತುವರಿ ಇರೋದೆಲ್ಲ ಇವತ್ತು ನಮ್ಮ ಆನಂದ ಸುಬ್ರಹ್ಮಣ್ಯ ಮತ್ತು ಈ ಭಾಗದವರು ನಮ್ಮ ಎಲ್ಲ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟು ಈಗ ಆಲ್ರೆಡಿ ಟ್ರೆಂಚ್ ಓಡಿಸಿದ್ದೀವಿ, ಟ್ರೆಂಚ್ ಎಲ್ಲ ಓಡಿಸಿದ್ದೀವಿ. ಸಣ್ಣ ಪುಟ್ಟ ಬದಲಾವಣೆ ಮಾಡ್ಬೇಕಲ್ಲಪ್ಪ. ಇವನೇ ನೀನೇ ವಿ ಅಲ್ಲಪ್ಪ ನೀನು ಕೆಲವೆಲ್ಲ ಮಾಡಿದ್ದೀವಿ. ನಾನು ಹೇಳಿರ್ಲಿಲ್ಲ ಎಲ್ಲಿ ಅಂತ. ಇವಾಗ ಇಲ್ಲೇ ಜಾಗ, ಊರಿಂದ ಎಷ್ಟು ದೂರ ಇದೆ ಇದು? ಇದು ಎಲ್ಲ ಸಮುದಾಯಗಳಿಗೆ ಎಲ್ಲ ಸಮುದಾಯಗಳಿಗೆ ನಾನು ಮಾಡಿ ಇಲ್ಲಿ ಜಾಗ ಕೊಡ್ತೀವಿ.
ಗ್ರೌಂಡ್ ಲಿಮಿಟ್ ಇಂದ ಒಂದು ಕಿಲೋಮೀಟರ್ ಸರ್.
ಎಲ್ಲ ಭವನ ಕಟ್ಟಕ್ಕಲ್ಲ, ಮಕ್ಕಳಿಗೆ ಏನಾದರೂ ಒಳ್ಳೇದಕ್ಕೆ ತರಬೇತಿಗೆ ಮತ್ತೊಂದು ಆ ಥರ ಸೆಂಟರ್ಸ್ ಮಾಡುವಂಥದ್ದಕ್ಕೆ ಜಾಗ ಕೊಡ್ತೀವಿ. ಭವನ ಮಾಡೋದಕ್ಕೆ ಅದು ಪ್ಲ್ಯಾನ್ ಮಾಡಿದ್ದೀನಿ. ಸೆಂಟ್ರಲ್ಲಿ ಒಂದು ಮೂರು ಎಕರೆ ಜಾಗ ರಿಸರ್ವ್ ಮಾಡೋಣ ಅಂತ. ಸ್ಲೋಪ್ ಇರ್ತದೆ, ಅದನ್ನೆಲ್ಲ ಮ್ಯಾನೇಜ್ ಮಾಡಬೇಕಾಗತ್ತೆ ನಾವು. ಇದೇನು ಕೊಂಡಲ ಐತೆ ಅಂದರೆ ಕೊಂಡಲ ಇನ್ನೂ ಕಟ್ಟಿಲ್ಲ, ಆರು ಮೂವ ಮೂವತ್ತೆರಡು ಎಕರೆ ಬರ್ತದೆ. ಹಾಂ, ರೋಡ್ಗಳಿಗೆಲ್ಲ ಹೋಗ್ತದೆ. ಬೇರೆ ಮನ್ಸುಂಟೆ ಆಯ್ತಂದೇನು ಇದೆ ಕದ ಕಾರಣಮು. ಮನಸ್ಸಿದ್ರೆ ಮಾರ್ಗ, ಮಾಡಬೇಕು ಅಂತಿದ್ರೆ ಮಾಡ್ಬೋದು. ಬರೀ ಹೆಸರುಗಳು ಹೇಳ್ಕೊಂಡು ಜಾತಿ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಜನರನ್ನ ಯಾಮಾರಿಸ್ತಾ ಇದ್ರೆ ಹಂಗೆ ಇರ್ತದೆ. ಮಾಡಬೇಕು ಅಂತ ಮನ್ಸಿದ್ರೆ ನೋಡಿ, ಇವೆಲ್ಲ ಊರು ಹತ್ರದಲ್ಲೇ ಇವತ್ತು ಇಂಜಿನಿಯರಿಂಗ್ ಕಾಲೇಜು ಇದ್ದು, ಈಗ I B ಕೂಡ ಪಕ್ಕದಲ್ಲಿ ಐ ಬಿಗೆ ಎರಡೂವರೆ ಎಕರೆ ಕೊಟ್ಟಿದ್ದೀನಿ. ನಾಲ್ಕು ಕೋಟಿ ರೂಪಾಯಿ ಮಂಜೂರಾಗಿದೆ. ನಾನು ಒಂಬತ್ತು ಕೋಟಿಗೆ ಎಸ್ಟಿಮೇಟ್ ಮಾಡಿದ್ದೀನಿ. ಏ ಪ್ರಮೋದ್ ಚೀಪ್ ಕೋಟಿದು ಅದು ಕೂಡ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀನಿ. ನಾನು ಐದು ಕೋಟಿ ಎಷ್ಟು ಮಿನಿಸ್ಟರ್ ಜಾರಕಿಹೊಳಿ ಅವ್ರಿಗೆ ಹೇಳಿದ್ದೀನಿ, ಸತೀಶ್ ಅಣ್ಣ ಅವ್ರಿಗೆ, ಅವರು ಮಾಡಿಕೊಡ್ತೀವಿ ಅಂತ ಹೇಳಿದರೆ ಇಲ್ಲಿ I B ಬರ್ತದೆ. ಅದರಿಂದ ಇವತ್ತು ಇಲ್ಲಿ ಇದು ಚಿತ್ರಣ ಬದಲಾವಣೆ ಆಗುತ್ತೆ. ನಾಳೆ ಈ ಬೆಟ್ಟ ಏನಿತ್ತು, ಆಮೇಲೆ ಮುಂದ್ಗಡೆ ಕೆಲವರು ಅನಧಿಕೃತವಾಗಿ ಮಾಡ್ಕೊಂಡಿದ್ರು ಹತ್ತು ಒಂಬತ್ತು ಹತ್ತು ಹತ್ತು ಎಕರೆ, ಅದು ಕೂಡ ಅದು ಕೂಡ ರೆಕಾರ್ಡ್ಸಲ್ಲಿ ಕ್ಯಾನ್ಸಲ್ ಆಗಿದೆ. ಅದು ಯಾರು ಏನು ಅಂತ ಶಬೀರ್ಗೂ ಗೊತ್ತಿರಬೇಕು. ಮುಂದ್ಗಡೆ ಹಾಂ ಹಾಂ ಹತ್ತು ಎಕರೆ ಇಲ್ಲಿಗಲ್ ಮಾಡಿದ್ರು, ಎಲ್ಲ ಹಿಂದೆ ದಾಖಲೆಗಳೆಲ್ಲ ಸೇರಿಸಿ ಅದು ಕೂಡ ಕ್ಯಾನ್ಸಲ್ ಮಾಡ್ತಿದ್ದೀನಿ. ಗೊಂದಲ ಆಗಬಾರ್ದು ಅಂತ ಕೊಟ್ಟಿಲ್ಲ. ಹನ್ನೆರಡುವರೆ ಎಕರೆ ಕೊಟ್ಟಿದ್ದೀವಿ. ಅದಕ್ಕೆ ಮುಂದೆ ಬೇರೆ ಮಾಡ್ತೀನಿ. ಇವತ್ತು ಬೇರೆ ಬೇರೆ ರೀತಿ ಇವತ್ತು ಸೆಂಟರ್ ಆಫ್ ಎಕ್ಸಲೆನ್ಸು ಮತ್ತೊಂದು ಇವೆಲ್ಲ ಟ್ರೈನಿಂಗ್ ಸೆಂಟರ್ಸ್ ಇವೆಲ್ಲ ಏನೇನೋ ಇದೆ. ಅದರಿಂದ ಈ ಥರ ನಾವು ಇಲ್ಲಿ ಹಲವಾರು ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಏನೂ ಆಗಲಿಲ್ಲ ಏನೂ ಆಗಲಿಲ್ಲ. ಅವ್ರು ಯಾರೋ ಮುನ್ಸಿಪಲ್ ಎಲೆಕ್ಷನಲ್ಲಿ ಯಾರೋ ಯಜಮಾನ ಯಾರಿಗೋ ಹೇಳಿದ್ನಂತೆ, ಶಬೀರ್ಗೂ ಹೇಳಿರ್ಬೇಕು ಬಹುಶಃ, ಸಾದಿಕ್ ಬಂದಿಲ್ಲ, ಸಾದಿಕ್ಗೂ ಹೇಳಿರ್ಬೇಕು. ಚಿಂತಾಮಣಿ ಹಾಳಾಗ್ಬಿಡ್ತಂತೆ ನಾನು ಎಮ್ ಎಲ್ ಎ ಆದಮೇಲೆ. ಹಾಂ, ಹಾಂ,
ಬಾಂಡ್ಲಿ ಮಣ್ಣಿತ್ತಿಲ್ಲ ಅಂತ.
ಕಾಕದು ಮೊನ್ನೆ municipal election, president election ಟೈಮ್ಗೆ ಚಿಂತಾಮಣಿ ಏನು ಹಾಳಾಗ್ಬಿಡ್ತು, ಒಂದು ವರ್ಷದಿಂದ ಏನಾಗಿಲ್ಲ ಅಂತ. ಕಸ ಎಷ್ಟಿತ್ತು ಮುಂಚೆ ಚಿಂತಾಮಣಿಯಲ್ಲಿ, ಇನ್ನೂ ತೆಗಿಯೋದಿದೆ, ತೆಗಿಸ್ತೀನಿ, ಎಲ್ಲ ತೆಗಿಸ್ತೀನಿ ನಾನು. ಅದರಿಂದ ಇದ್ರ ಜೊತೆಗೆ ಇವತ್ತು ಇದೇ ಓಟಿಕೆರೆ, ಈ ಓಟಿಕೆರೆ ಅಂತಾರೆ ಕೆಳಗಡೆ, ಇಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಎಂಟು ಕೋಟಿ ಮೂವತ್ತೈದು ಲಕ್ಷ. ಇನ್ನು ಎರಡು ಇನ್ನು ಕೆಲವೇ ದಿವಸಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಎಲ್ಲ ವೆರಿಫಿಕೇಷನ್ ಆಯಿತು, ಟೆಂಡರ್ ಡಾಕ್ಯುಮೆಂಟ್ ವೆರಿ ಎಲ್ಲ ಆಯಿತು. ಈಗ ಯಾವಾಗ ಕಟ್ತೀರಿ ಚಲಪತಿ ಟೆಂಡ್ರು? ಎಂಟು ಕೋಟಿದು ಯಾವಾಗ ಆಗುತ್ತೆ ಟೆಂಡ್ರದು ಕರೆಯೋದು?
ಸರ್, ಡಿ ಎಸ್ಗೆ ಹೋಗಿದ್ದೀನಿ, ಎಲ್ಲ ಫಿಫ್ಟೀನ್ ಡೇಸ್ ಆಗುತ್ತೆ.
ತಿರ್ಗಾ fifteen days technical sanction T S.
D S yes sir, technical sanction.
ಹಾಂ, ಮತ್ತೆ ಕೆರೆ ಎಲ್ಲ ಎಲ್ಲ ಅಲ್ಲಲ್ಲ ಡಬಲ್ ರೋಡ್ ಒಂದೇ, ಎಲ್ಲ ಲೈಟ್ಸು ಮೀಡಿಯನ್ನು ಚೇಂಜ್ ಮಾಡ್ತೀವಿ, ಫುಟ್ಪಾತು ಎಲ್ಲ ಮಾಡ್ತೀವಿ.
ಆಲ್ಟ್ರೇಷನ್.
ರೋಡ್ ರೋಡ್ ಮಾಡಲ್ಲ, ರೋಡು ಟಾರ್ಗೀರ್ ಏನು ಹಾಕಲ್ಲ ಅದಕ್ಕೆ. ಅದು ಬಿಟ್ಟು ಬರೀ ಇಷ್ಟಕ್ಕೆ ಎಂಟು ಕೋಟಿ ಎಲ್ಲರಿಗೂ ಫುಲ್ ಲೈಟ್ ಫಿಟ್ಟಿಂಗ್ಸ್ ಎಲ್ಲ, ಲೈಟ್ಸ್ ಎಲ್ಲ ಚೇಂಜ್ ಮಾಡ್ತೀವಿ. ಎಲ್ಲ ಚೇಂಜ್ ಮಾಡಿ ಆ ಕಡೆ ಈ ಕಡೆ ಫುಟ್ಪಾತಲ್ಲೂ ಎಲ್ಲೆಲ್ಲಿ ಫುಟ್ಪಾತ್ ಜಾಗ ಇದೆ ಎಲ್ಲ ಫುಟ್ಪಾತ್ ಮಾಡ್ತೀವಿ. ಅಲ್ಲಲ್ಲಿ ಎಲ್ಲೆಲ್ಲಿ ಲೈಟ್ ಹಾಕೋಕ್ಕಾಗತ್ತೆ ಅಲ್ಲೆಲ್ಲ ಲೈಟ್ಸ್ ಹಾಕ್ತೀವಿ, ಶಾರ್ಟ್ ಲೈಟ್ಸ್ ಆ ಕಡೆ ಈ ಕಡೆ ಸೈಡಲ್ಲಿ ಹಾಕೋಕ್ಕೆ. ಇವೆಲ್ಲ ಡಿಸೈನ್ ಬೇರೆ ಥರ ಮಾಡಿಸಿದ್ವಿ. ಅದರಿಂದ ಸುಮಾರು ಅದು ಕೂಡ ಅದು ಸ್ಯಾಂಕ್ಷನ್ ಮಾಡಿಸಿ ಏಳೆಂಟು ಹತ್ತು ತಿಂಗಳಾಯ್ತು ಸಂದರ್ಭದಲ್ಲಿ. ಈಗ ಇನ್ನೂ ಒಂದು ಹೇಳ್ತೀನಿ ಕೇಳಿ. ರಾಮಕುಂಟೆ, ರಾಮಕುಂಟೆಯಲ್ಲಿ ನಮ್ಮ ತಂದೆಯವರ ಕನಸು. ರಾಮಕುಂಟೆದು ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಒಂಬತ್ತು ಕೋಟಿ ಒಂಬತ್ತು ಲಕ್ಷ. ಏನಪ್ಪ ಬಸ್ ಸ್ಟ್ಯಾಂಡ್ ಒಂಬತ್ತು ಕೋಟಿ ಒಂಬತ್ತು ಕೋಟಿ ಒಂಬತ್ತು ಲಕ್ಷ ಮಂಜೂರು ಮಾಡಿಸಿದ್ದೀನಿ. ಅದು ಕೂಡ ಇವತ್ತು ಡಿ ಎಮ್ ಎಗೆ ಟೆಕ್ನಿಕಲ್ ಎಸ್ಟಿಮೇಟ್ ವೆರಿಫಿಕೇಷನ್ ಹೋಗಿದೆ. ಅದೇನು ಬೇಗ ಆಗುತ್ತೆ, ಯಾಕಂದರೆ ಈಗಾಗಲೇ ಸುಮಾರು ನಾಲ್ಕು ತಿಂಗಳಿಂದ ಅದು ವೆರಿಫಿಕೇಷನ್ ಅದು ಇದು ಕರೆಕ್ಷನ್ ಎಲ್ಲ ಆಗೋಗಿದೆ, ಆಯಿತಾ. ಅಲ್ಲೇ ಅಲ್ಲೇ ಒಂಬತ್ತು ಕೋಟಿ ಮೂವತ್ತಾರು ಲಕ್ಷ ಒಂಬತ್ತು ಕೋಟಿ ಮೂವತ್ತಾರು ಲಕ್ಷ indoor stadium, indoor sports complex, ಪಾರ್ಕ್ಗಳು ಎರಡು, ಸೈಕಲ್ ಟ್ರ್ಯಾಕ್ ಇರುವಂಥದ್ದು, ವಾಕಿಂಗ್ ಟ್ರ್ಯಾಕ್ ಇರೋದು, ಆ ಭಾಗದ ಜನರಿಗೆ ಅಲ್ಲೆಲ್ಲ ಪಾರ್ಕ್ ಮಾಡ್ತೀವಿ. ಆಮೇಲೆ ಅದ್ರ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಹಿಂದ್ಗಡೆ ರಿಪೇರ್ ಬೇ, ಏನು two wheelers repair, Tata Ace repair, auto rickshaw repair, four nought seven ಇದು ಟೆಂಪೋ, ಇದು ನಮ್ಮದು ಬೊಲೆರೋ ಗಾಡಿ ರಿಪೇರಿ, ಬಸ್ಸದೊಂದು ಮಾತ್ರ ಒಂದು ಮೂರು ಬಸ್ಸಿಗೆ ರಿಪೇರಿದು ಒಂದು ಸ್ವಲ್ಪ ಚಿಕ್ಕದು ಮಾಡಿದ್ದೀವಿ.
garage. ಮೀಡಿಯಾನ ಇಲ್ಲಿ ಟೈಪ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿದೆ ಮತ್ತೆ?
ಯಾಕಂದರೆ ಬಸ್ಸುಗಳವ್ರದ್ದು ಅಲ್ಲಿ ಮಾಡ್ಸೋಣ ಅಂತಿದ್ದೀನಿ, ಎ ಪಿ ಇದ್ರ ಹತ್ರ ಗಣಶೆಟ್ಟಿಹಳ್ಳಿ ಹತ್ರ ಅಲ್ಲಿ ಲಾರಿದು ಬಸ್ದು ಎಲ್ಲ ಅಲ್ಲಿಗೆ ಮಾಡ್ಸೋಣ ಅಂತಿದ್ದೀನಿ. ಅದರಿಂದ ಅದು ಕೂಡ ಅದು ಆ ಸ್ಕೀಮಲ್ಲಿ ಪೂರ್ತಿ ಹಣ ಕೊಡೋಕ್ಕಾಗಿಲ್ಲ. ಐದು ಕೋಟಿ ಇತ್ತು ಎಸ್ಟಿಮೇಟು, ಎಂಬತ್ತೈದು ಲಕ್ಷ ಕೊಟ್ಟಿದ್ದಾರೆ ರೋಡ್ಸ್ ಮಾತ್ರ. ಉಳಿದಿದ್ದು ಮುನ್ಸಿಪಾಲ್ಟಿಯಲ್ಲಿ ಮಾಡ್ತೀವಿ ಅಂತ ಮಾಡಿದ್ದೀವಿ. ಅದನ್ನೇ ನಾನು ನಾಳೆ ಮೀಟಿಂಗಿಗೆ ಅಡಿಷ್ನಲ್, ಈಗ ನಾಳೆನೇ ಇನ್ನೊಂದು ಅಜೆಂಡಾ ಕೊಡ್ತಾರೆ, ನಾಳೆ ಅಡಿಷ್ನಲ್ ಅದೊಂದು ಸೇರಿಸಿ ಕೊಡೋಕೆ ಹೇಳಿದ್ದೀನಿ. ಕಾರಿಜೆಂಡಮ್ ನಾಳೆ ಬೆಳಗ್ಗೆನೇ ಕೊಡ್ತಾರೆ. ನಾವು ಅದು ಗ್ಯಾರಂಟಿ ಕೊಟ್ಟರೆ ಅದು ಕೂಡ ಅಲ್ಲಿ ಇದರಲ್ಲಿ ಡಿ ಎಮ್ ಎಲ್ ಅದು ಟೆಕ್ನಿಕಲ್ ಕ್ಲಿಯರೆನ್ಸ್ ಆಗಿ ಅದು ಟೆಂಡರ್ ಕರಿತೀವಿ. ಮುನ್ಸಿಪಾಲ್ಟಿಯಿಂದ ದುಡ್ಡು ಇಟ್ಕೊಳ್ಳಿ, ಆಯ್ತು ಇಪ್ಪತ್ತು ಕೋಟಿ ಕೊಡ್ಸಿದ್ದೀವಿ, ಇದೊಂದು ಹತ್ತು ಕೋಟಿ ಈ ಥರ ಇವತ್ತು ಮಾಡಿಸಿದ್ದೀವಿ. ನೆಕ್ಕುಂದಿ ಕೆರೆದು ಅಷ್ಟೇ, ಅದು ಎಲ್ಲ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು ಇವೆಲ್ಲ ಇನ್ಸ್ಪೆಕ್ಷನ್ಸ್ ನಡೀತಾ ಇದೆ. ಇವಾಗ ಈ ಕೆರೆಗೂ ಹನ್ನೆರಡು ಕೋಟಿ ಕೊಡಿಸಿದ್ದೀನಿ. ಆದರೆ ಹನ್ನೆರಡು ಕೋಟಿ ಎಲ್ಲ ಮೂವತ್ತು ಕೋಟಿ ಬೇಕಿತ್ತು, ಮೂವತ್ತೈದು ಕೋಟಿ. ಅದಕ್ಕೆ ಈ ಸತಿ ಅದನ್ನು ಒಟ್ಟಿಗೆ ಅದನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಏನು ನೀರು ಶೇಖರಣೆ ಸಾಮರ್ಥ್ಯ ಇದೆ ಇದನ್ನು ಜಾಸ್ತಿ ಮಾಡಬೇಕು, ಎರಡು ಮೂರು ಪಟ್ಟು ಮಾಡಬೇಕು ಅಂತ ನನ್ನ ಉದ್ದೇಶ.
ಎತ್ತರ ಮಾಡಿಬಿಟ್ರೆ ಬ್ರಿಡ್ಜ್ ಕಟ್ಟೆ ಥರ ಎಲ್ಲ ಹಿಂದಕ್ಕೆ ಭೂಮಿ ಎಲ್ಲ ಮುಳುಗಡೆ ಆಗುತ್ತೆ. ಅದು ಆಗಬಾರ್ದು. ಅದನ್ನು ಬೇರೆ ರೀತಿ ಪ್ಲ್ಯಾನ್ ಮಾಡಿದ್ದೀವಿ. ಬೇರೆ ರೀತಿ ರೈತರಿಗೆ, ಆ ಹಿಂದೆ ಇರೋ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದಕ್ಕೆ ಬೇರೆ ರೀತಿ ಪ್ಲ್ಯಾನ್ ಮಾಡಿದ್ವಿ. ಆದರೆ ಪೂರ್ತಿ ಹಣ ಸಿಕ್ಕಿಲ್ಲ, ಹನ್ನೆರಡು ಕೋಟಿ ಸಿಕ್ಕಿದೆ. ಅದರಿಂದ ಪಾರ್ಕ್ಗಳಿಗೆ ಮೂರು ಕೋಟಿ ಬೇರೆ ಸಿಕ್ಕಿದೆ, ಬೇರೆ ಇದೆ. ಇವತ್ತು ಒಳಚರಂಡಿದು ಐವತ್ತೆರಡು ಕೋಟಿದು ಎಸ್ಟಿಮೇಟ್ ಆಗ್ತಾ ಇದೆ. ಟ್ರೀಟ್ಮೆಂಟ್ ಪ್ಲಾಂಟ್ ಎರಡು ಟ್ರೀಟ್ಮೆಂಟ್ ಪ್ಲಾಂಟು ಮತ್ತು ಒಳಚರಂಡಿ. ಆದರೆ ಒಳಚರಂಡಿಗೆ ಇನ್ನೂ ದುಡ್ಡು ಬೇಕು. ನಾನು ಇಷ್ಟರಲ್ಲಿ ಆಗುತ್ತೆ ಅಂದ್ಕೊಂಡೆ. ಈಗೆಲ್ಲ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅದರಿಂದ ನಾನು ಹೆಚ್ಚಿಗೆ ಈಗ ಸಮಯ ತೊಗೊಳೋದಿಲ್ಲ. ಇಂಜಿನಿಯರಿಂಗ್ ಕಾಲೇಜ್ಗೆ ನೂರೈವತ್ತು ನೂರ ನೂರ ನಲವತ್ತೊಂಬತ್ತು ಕೋಟಿದು ವಿ ಟಿ ಯು ನಮ್ಮ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದವರು ಮೊನ್ನೆ ಅನುಮೋದನೆ ಮಾಡಿದ್ದಾರೆ ಮೀಟಿಂಗಲ್ಲಿ. ಕ್ಯಾಬಿನೆಟಲ್ಲಿ ನಾವು ಅನುಮೋದನೆ ತೊಗೋಬೇಕು. ಕ್ಯಾಬಿನೆಟಲ್ಲಿ ಯಾಕಂದರೆ ಹತ್ತು ಕೋಟಿ ಮೇಲೆ ಏನೇ ಇದ್ದರೂ ಕ್ಯಾಬಿನೆಟ್ಗೆ ಬರಬೇಕು. ಕ್ಯಾಬಿನೆಟ್ಗೆ ತರೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಬಹುಶಃ ಡಿಸೆಂಬರ್ ಅಥವಾ ಜನವರಿ ತಿಂಗಳೊಳಗೆ ಕ್ಯಾಬಿನೆಟ್ಗೆ ತರಿಸಿ ಅನುಮೋದನೆ ತಗೊಂಡು ನೆಕ್ಸ್ಟು ಅದನ್ನು ಟೆಂಡರ್ ಮಾಡ್ತೀವಿ. ಬಹುಶಃ ಮಾರ್ಚು ಒಳಗೆ, ಮಾರ್ಚ್ ಏಪ್ರಿಲ್ ಒಳಗೆ ಇದಕ್ಕೂ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಹಾಕ್ಬಿಟ್ಟಿದ್ದಾರೆ. ಇದಕ್ಕೂ ಹಾಕ್ಬಿಟ್ಟಿದ್ದಾರೆ ಅವತ್ತಂದರೆ ಅದಕ್ಕೆ ಬೋರ್ಡು ಈಗ ನೂರ ತೊಂಬತ್ತು ಅವತ್ತೇ ಎಸ್ಟಿಮೇಟ್ ರೆಡಿ ಇತ್ತು, ಮಾಡಿಸ್ಬಿಟ್ಟಿದ್ದೀವಿ. ಈಗ ಇದನ್ನು ಕೂಡ ಇಲ್ಲಿ ಕಟ್ಟುವಂಥದ್ದಕ್ಕೆ ಇದಕ್ಕೂ ಕೂಡ ರೆಡಿ ಮಾಡಿದ್ದೀವಿ. ಅದರಿಂದ ಇವತ್ತು ಇನ್ನೂ ಹೇಳ್ಕೊಂಡು ಹೋದರೆ ಎಲ್ಲ ಭಾಳಷ್ಟಿದೆ.
I C U ಇಪ್ಪತ್ತು ಐವತ್ತು.
ಅದು ಹೇಳಿದ್ದೀನಿ ನಾನು, ಹಳೇದು ಮಾಡಿಸಿದ್ದೀನಿ. ಅದು ಮತ್ತೆ ರಾಟಿಫಿಕೇಶನ್ ಮೊನ್ನೆ ಕ್ಯಾಬಿನೆಟಲ್ಲಿ ಆಯಿತು. ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಹದಿನಾರು ಅದು ಇಪ್ಪತ್ನಾಲ್ಕು ಕೋಟಿ ಇತ್ತು, ಸ್ವಲ್ಪ ಮಾಡಿಫಿಕೇಶನ್ ಮಾಡಿದ್ರು. ಹದಿನಾಲ್ಕು ಹದಿನಾರು ಪಾಯಿಂಟ್ ಆರು ಮೂರು ಕೋಟಿಗೆ ಐವ ಈಗ ಟೌನಲ್ಲಿ ತಾಯಿ ಮಕ್ಕಳ ಮಕ್ಕಳ ಆಸ್ಪತ್ರೆ ಅಟ್ಯಾಚ್ ಐವತ್ತು ಬೆಡ್ ಹಾಸ್ಪಿಟ್ಲ್, ಅದು ಕೂಡ ಟೆಂಡರ್ ಆಗಿದೆ. ಅದು ಟೆಂಡರ್ ಈಗ ಸ್ಟಾರ್ಟ್ ಆಗಿದೆ ಪ್ರೊಸೆಸ್ಸು. ಅದೇನೊಂದು ಒಂದು ತಿಂಗಳು ಮೂವತ್ತೇಳು ಕುಂಟೆ ಜಾಗ, ನಲವತ್ತು ಕೋಟಿಗಿಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಜಾಗ ಇವತ್ತು ಯಾರು ನಮ್ಮ ಬೆಸ್ಕಾಂ ಜಾಗ ಕೊಡಿಸಿದ್ದೀನಿ ವುಮೆನ್ಸ್ ಕಾಲೇಜ್ಗೆ. ಇವತ್ತು ಇಪ್ಪತ್ತು ಕೋಟಿಯಲ್ಲಿ ಬಿಲ್ಡಿಂಗ್ ಮಾಡ್ತೀನಿ ಅಲ್ಲಿ. ಬಾಯ್ಸ್ ಕಾಲೇಜ್ದು ಜಾಗ ಹದಿನಾಲ್ಕು ಕುಂಟೆ ಸಮಸ್ಯೆ ಇತ್ತು, ಇವು ಅಲ್ಲೇ ಸುಮಾರು ನಾಲ್ಕೈದು ಕೋಟಿ ದುಡ್ಡು ಕೊಡಿಸಿದ್ದೀನಿ ಪರಿಹಾರ. ಇವೆಲ್ಲ ಎಷ್ಟು ಕೋಟಿ ಲೆಕ್ಕ ಆಯಿತು ಲೆಕ್ಕ ಹಾಕಿ. ಇವತ್ತು ರೋಡ್ದು ಒಂಬತ್ತು ಕೋಟಿ ಚಿಲ್ಲರೆ ರೋಡ್ ಕೆಲ್ಸಕ್ಕೆ ಪೂಜೆ, ಮತ್ತೆ ಇನ್ನೊಂದು ಹದಿನೈದು ದಿವಸ ಬಿಟ್ಟು ಇನ್ನೊಂದು ಹತ್ತು ಕೋಟಿ ಪೂಜೆ ಮಾಡಿಸ್ತೀನಿ. ಈಗಾಗಲೇ ಮೊನ್ನೆ ಎಲ್ಲ ಮಾಡಿಸಿದ್ದೀನಿ ಐವತ್ತು ಕೋಟಿದು ಪೂಜೆ. ರೋಡ್ಗಳ ಕೆಲಸ ಆಗ್ತಾ ಇದೆ.
ಮುರುಮಲ.
ಮುರುಗಮಲ್ಲ, ಯಗೋಕೋಟೆ, ಬಾಗೇಪಲ್ಲಿ ರೋಡು, ಚೇಳೂರು ರೋಡ್ ಎಲ್ಲ ಇವೆಲ್ಲ ಮಾಡಿಸಿದ್ದೀವಿ. ಕಳ್ಳಳ್ಳಿ ರೋಡು, ಆ ಕಡೆ ಪಂಚೌನಹಳ್ಳಿ ರೋಡ್ ಇವೆಲ್ಲ ಮಾಡಿಸಿದ್ದೀವಿ. ಇನ್ನೂ ಮಾಡಿಸ್ತೀವಿ, ಇಲ್ಲ ಅಂತಿಲ್ಲ. ಆದರೆ.